ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆಗಳು 51ನೇ ಅಧ್ಯಾಯ 5-6 ವಾಕ್ಯಗಳು. Psalms chapter 51 verse 5 and 6. ಹುಟ್ಟಿದಂದಿನಿಂದ ನಾನು ಪಾಪಿಯೇ, ಮಾತೃಗರ್ಭವನ್ನು ಹೊಂದಿದ ದಿನದಿಂದ ದ್ರೋಹಿಯೇ, ಯಥಾರ್ಥ ಚಿತ್ತವೇ ನಿನಗೆ ಸಂತೋಷ, ಸುಜ್ಞಾನದ ರಹಸ್ಯಗಳನ್ನು ನನಗೆ ತಿಳಿಯಪಡಿಸು. ನೋಡಿ, ಇಲ್ಲಿ ಮುಖ್ಯವಾಗಿ ಇವತ್ತು ನಾವು ಗಮನಿಸುವ ಒಂದು ಕಾರ್ಯ ಏನೆಂದರೆ, ಹುಟ್ಟಿದಂದಿನಿಂದ, ತಾಯಿಯ ಗರ್ಭದಲ್ಲಿ ಇರುವಾಗದಿಂದ ಅಥವಾ ಹುಟ್ಟಿದ ದಿನದಿಂದಲೇ ಇಲ್ಲಿ ದಾವೀದ ಹೇಳ್ತಾ ಇದ್ದಾನೆ, ನಾನು ಪಾಪಿ, ನಾನು ದ್ರೋಹಿ. ಅಂದರೆ ಪಾಪದಲ್ಲೇ ನನ್ನ ತಾಯಿ ನನ್ನನ್ನು ಗರ್ಭಧರಿಸಿ ನನ್ನನ್ನು ಈ ಲೋಕಕ್ಕೆ ಜನ್ಮ ಕೊಟ್ಟಳು. ಅದನ್ನು ನೋಡುವಾಗ ಇವತ್ತು ನಮ್ಮ ಜೀವನ ಒಂದು ವೇಳೆ ಹುಟ್ಟಿದಂದಿರಿಂದನೇ ನನಗೆ ಹುಟ್ಟುವಾಗಲೇ ಈ ಪ್ರಾಬ್ಲಮ್ ಇದೆ, ಅಥವಾ ಹುಟ್ಟುವಾಗಲೇ ನಾನು ಬಲಹೀನನು, ನಾನು ಬಲಹೀನಳು, ನನಗೆ ಹುಟ್ಟುವಾಗಲೇ ನನ್ನ ಇಷ್ಟು ಬಲಹೀನತೆ ನನಗಿದೆ, ನಾನು ಬಲಹೀನಳು ಎಂಬುದಾಗಿ ಎಲ್ಲ ನಾವು ಅಂದುಕೊಳ್ಳುತ್ತಾ ಇದ್ದೀವಾ. ಆದರೆ ದೇವರಿವತ್ತು ನಮಗೆ ಹೇಳುವ ಕಾರ್ಯ, ನಾವು ಹುಟ್ಟುವಾಗಲೂ, ಹುಟ್ಟಿದಂದಿನಿಂದಲೂ, ಹುಟ್ಟಿದ ಮೇಲೆ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಕೆಲವೊಂದು ವೀಕ್ನೆಸ್ ಅಥವಾ ಕೆಲವೊಂದು ಸಮಸ್ಯೆಗಳು, ಕೆಲವೊಂದು ಹೋರಾಟಗಳು ಅಥವಾ ಕೆಲವೊಂದು ಕುಂದು ಕೊರತೆಗಳು, ರೋಗಗಳು ನಮ್ಮ ಜೀವನದಲ್ಲಿ ಇರಬಹುದು, ನಮ್ಮ ಶರೀರದಲ್ಲಿ ಇರಬಹುದು, ನಮ್ಮ ಜೀವನದ ಅದೊಂದು ಅಂಶವಾಗಿರಬಹುದು. ಆದರೂ ಪರವಾಗಿಲ್ಲ, ಆದರೂ ಪರವಾಗಿಲ್ಲ, ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಹಾಲೆಲೂಯ. ಬಲಹೀನರನ್ನು ಆರಿಸಿಕೊಂಡಿದ್ದಾರೆ, ಪಾಪದಲ್ಲಿ ಇದ್ದವರನ್ನು ಆರಿಸಿಕೊಂಡಿದ್ದಾರೆ, ಏನೂ ಇಲ್ಲದವರು, ಕಡಿಮೆಯಾದವರು, ದೀನರು, ಬಡವರನ್ನು ಆರಿಸಿಕೊಂಡು ಅವರನ್ನು ಬದುಕಿಸಿ ಅವರನ್ನು ಆಶೀರ್ವದಿಸುವ ದೇವರಾಗಿದ್ದಾರೆ. ಅವರ ಜೀವನದಲ್ಲಿ ಒಂದು ಉದ್ದೇಶವನ್ನು ಇಟ್ಟಿರುತ್ತಾರೆ. ಅವರು ಕೈ ಬಿಡುವುದಿಲ್ಲ. ಇದು ಬಲಹೀನ ಉಳ್ಳ ಒಂದು ವ್ಯಕ್ತಿ ಎಂಬುದಾಗಿ ನಮ್ಮನ್ನು ಕೈ ಬಿಡುವ ದೇವರಲ್ಲ, ನಮ್ಮನ್ನು ದಾಟಿ ಹೋಗುವ ದೇವರಲ್ಲ, ನಮ್ಮನ್ನು ಮರೆತು ಬಿಡುವ, ನಮ್ಮನ್ನು ತುಳಿದು ಬಿಡುವ, ನಮ್ಮನ್ನು ಸಾಯಿಸಿ ಬಿಡುವ ದೇವರಲ್ಲ. ಬಲಹೀನರು ನಾವು ಎಂಬುದಾಗಿ ತಿಳಿದಾಗ, ಈ ಕೂಸು ಸರಿಯಿಲ್ಲ ಎಂಬುದಾಗಿ ಡಾಕ್ಟರ್ಗೆ ತಿಳಿದಾಗ, ಡಾಕ್ಟರ್ ಆ ಕೂಸನ್ನು ತೆಗೆಯಬೇಕೆಂಬುದಾಗಿ ಹೇಳುತ್ತಾರೆ. ಮೆಡಿಕಲ್ ಸೈನ್ಸ್ ಹೇಳುತ್ತದೆ, ಇದು ಬೇಡ, ಇದು ಸರಿಯಿಲ್ಲ, this is weak, ಇದು ಪರ್ಫೆಕ್ಟ್ ಇಲ್ಲ, this is not complete, incomplete ಎಂಬುದಾಗಿ. ಆದರೆ ದೇವರು ಆ ರೀತಿ ಮಾಡುವ ದೇವರಲ್ಲ. ಇವತ್ತು ನಿಮ್ಮೊಟ್ಟಿಗೆ ದೇವರು ಹೇಳುವ ಕಾರ್ಯ, ನಿಮ್ಮನ್ನೇ ನೋಡಿ ಮಾತನಾಡುವ ಕಾರ್ಯ, even though you are born weak, Or you have all the weaknesses, but God is saying God has chosen you. ದೇವರು ನಿನ್ನನ್ನು ಆಯ್ಕೆ ಮಾಡಿದ್ದಾರೆ. ನಿನ್ನ ಬಲಹೀನತೆಯಲ್ಲಿ ಆತನ ಬಲವನ್ನು ಕೊಡುತ್ತಾರೆ. ಬಲಹೀನವಾದ ನಿನ್ನ ಶರೀರವನ್ನು ಇಟ್ಟುಕೊಂಡೇ ಅವರು ತನ್ನ ಮಹತ್ ಕಾರ್ಯಗಳನ್ನು ತೋರಿಸುತ್ತಾರೆ. He can use a weak vessel. He can use a weak person. Hallelujah. ಹುಟ್ಟಿದಂದಿರಿಂದ ನಮಗೆ ಬಲಹೀನತೆಗಳು, ಕುಂದು ಕೊರತೆಗಳು, ಶಾಪಗಳು, ಪಾಪಗಳು ಇರಬಹುದು. ಆದರೆ ದೇವರದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅದರಲ್ಲೇ ನಮ್ಮನ್ನು ಬಲಪಡಿಸಿ, ಆ ದುರ್ಸ್ಥಿತಿಯಲ್ಲೇ ನಮ್ಮನ್ನು ಬಲಪಡಿಸುವ ದೇವರಾಗಿದ್ದಾರೆ. ಹಾಲೆಲೂಯಾ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಹೇಳೋಣವ. ಈ ಇಷ್ಟು ಒಳ್ಳೆ ದೇವರು ನಮಗೆ ಎಲ್ಲಿ ಸಿಕ್ಕಾರು? ಹಾಲೆಲೂಯಾ. ಅನೇಕ ಸಾರಿ ನಾವು ನಮ್ಮ ಮಕ್ಕಳನ್ನು ಕುರಿತು, ನಮ್ಮ ಕುಟುಂಬದವರನ್ನು ಕುರಿತು, ಅಥವಾ ನಮ್ಮನ್ನೇ ಕುರಿತು ನಾವು ಹೇಳ್ಬೋದು, ನನಗೆ ಬಲ ಇಲ್ಲ. From the day I was born, I was born like this. ನಾನು ಹುಟ್ಟಿದ್ದೇ ಈ ರೀತಿಯಾಗಿ. ನನ್ನನ್ನು ದೇವರು ಯಾಕೆ ಈ ರೀತಿ ಸೃಷ್ಟಿ ಮಾಡಿದ್ದಾರೆ? ನಾನು ಯಾಕೆ ಈ ರೀತಿ ಹುಟ್ಟಬೇಕಾಗಿತ್ತು? ಹುಟ್ಟು ನನ್ನ ಜನ್ಮನೇ ಈ ರೀತಿ ಇದೆಯಲ್ಲ. ಆದರೆ ದೇವರು ನಿಮ್ಮನ್ನೇ ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನೀನು ಗಾಬರಿ ಆಗಬೇಡ, ನೀನು ಕುಂದಿ ಹೋಗಬೇಡ, ನೀನು ಅಧೈರ್ಯ ಆಗಬೇಡ. ನಿನ್ನ ಬಲಹೀನತೆಯನ್ನು ನಾನು ನೋಡಿದ್ದೇನೆ, ನಿನಗೆ ನಾನು ಬಲ ಕೊಡುತ್ತೇನೆ, ನಾನು ನಿನ್ನನ್ನು ವಹಿಸಿಕೊಳ್ಳುತ್ತೇನೆ, ನಾನು ನಿನ್ನನ್ನು ನಡೆಸುತ್ತೇನೆ, ನಿನ್ನನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ. ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರಪ್ಪ. ಯಾರೆಲ್ಲ ಅಂತಹ ಒಂದು ಭಾವನೆ, ಅಂತಹ ಒಂದು ಯೋಚನೆ ಎಲ್ಲಿದ್ದಾರೋ, ಅಂತ ಚಿಂತೆಯಲ್ಲಿದ್ದಾರೋ ಅವರನ್ನು ಮುಟ್ಟು ಸ್ವಾಮಿ. ಈಗಲೇ ಮುಟ್ಟಿ ಬಲಹೀನತೆಗಳು ಬದಲಾಗಲಿ, ರೋಗಗಳು ಬದಲಾಗಲಿ, ಸೌಖ್ಯ ಬರಲಿ, ಬಲ ಬರಲಿ, ಶಕ್ತಿ ಬರಲಿ, ವಿಶೇಷವಾದ ಸಾಮರ್ಥ್ಯ ಬರಲಿ, ಪರಲೋಕದ ಸಾಮರ್ಥ್ಯ ಬರಲಿ ಅಪ್ಪ, ಆತ್ಮೀಕವಾದ ಶಕ್ತಿ ಬರಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹುಟ್ಟಿದಂದಿನಿಂದ ಇರುವಂತಹ ಪ್ರಾಬ್ಲಮ್ ಕೂಡ ದೇವರಿಂದ ಸಾಧ್ಯ ಸರಿ ಮಾಡುವುದಕ್ಕೆ. ನಿಮ್ಮ ಜೀವನ ದೇವರಲ್ಲಿ ಕೊಡ್ರಿ, ದೇವರ ಬಲ ಕೇಳ್ರಿ, ದೇವರು ನಿಮ್ಮನ್ನು ಬಲಪಡಿಸಿ ನಿಮ್ಮನ್ನು ನಡೆಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.